ನಮಸ್ಕಾರ ಸ್ನೇಹಿತರೆ, welcome to my channel. ಈ ನಂಬರೇ ನೋಡ್ತಾ ಇದ್ದೀರಾ, ಈ ನಂಬರ್ ಬಂದ್ಬಿಟ್ಟು ಇದು ಯಾವುದೇ ಗಾಡಿ ಓನರ್ ನಂಬರ್ ಅಲ್ಲ. ಈ ನಂಬರ್ ಬಂದುಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿರ್ತದೆ. ತುಂಬ ಜನ ಈ ನಂಬರ್ಗೆ ಕಾಲ್ ಮಾಡಿ ನಮ್ಮ ಹತ್ರ ಗಾಡಿ ಸೇಲ್ಗೆ ಸರ್ ಕಳಿಸ್ಕೊಡೋಣ ಅಂತ ಕೇಳ್ತಾರೆ. ಆ ರೀತಿ ಕಾಲ್ ಮಾಡಬೇಕಂತೇನಿಲ್ಲ ಸ್ನೇಹಿತರೆ, ನೀವು ನಿಮ್ಮ ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ನ ಈ ನಂಬರ್ಗೆ ಸೆಂಡ್ ಮಾಡಿ, ನಾವೇ ನಿಮಗೆ ರಿಟರ್ನ್ ಕಾಲ್ ಮಾಡಿ ನಿಮ್ಮ ವೆಹಿಕಲ್ ಬಗ್ಗೆ ಡೀಟೇಲ್ಸ್ನ ತೊಗೊಂಡು ನಮ್ಮ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ನಿಮಗೆ ಓನರ್ ನಂಬರ್ ಬೇಕು ಅಂದರೆ ಈ ವಿಡಿಯೋ ಟೈಟಲ್ ಕೆಳಗಡೆ ಒಂದು 10 ನಂಬರ್ ಕೊಟ್ಟಿರ್ತೇನೆ, ಅದೇ ಓನರ್ ನಂಬರ್ ಆಗಿರುತ್ತದೆ. ನೀವು ಯಾರಾದರೂ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋಗೊಂದು ಲೈಕ್ ಮಾಡಿ. ಈ ಗಾಡಿ ಬಗ್ಗೆ ಡೀಟೇಲ್ಸ್ನ ಈ ಗಾಡಿ ಓನರ್ ಹೇಳಿದರೆ ಕೇಳೋಣ ಬನ್ನಿ.
ಹಲೋ.
ಹಲೋ ಸರ್, ನಮಸ್ಕಾರ ರೀ.
ಹಲೋ.
ಹಾಂ ಸರ್, ನಾವು ಯೂಟ್ಯೂಬ್ ಚಾನಲ್, ನಮಸ್ಕಾರ.
ಹಾಂ, ಹೇಳಿ ಸರ್, ಹೇಳಿ.
ಅದು 407 ಗಾಡಿ ಕಳ್ಸಿಬಿಟ್ಟಿರಲ್ಲ?
ಹಾಂ, ಹೌದು ಸರ್, ಅದು.
ಸೇಲಿಗೆ ಐತಾ ಸರ?
ಹಾಂ ಸರ್, ಅದು ಸೇಲ್ಗಿದೆ.
ಯಾವ್ದು, 2013 ಮಾಡಲ್ಲ?
ಹಾಂ ಸರ್, 2013 ಮಾಡೋದು.
ನೀವು ಮೂರನೇ ಓನರ?
ಹಾಂ ಸರ್, ತರ್ಡ್ ಓನರ್.
ಓಕೆ, ಹೆಸರೇನು ಓನರ?
ರಂಗನಾಥ್ ಅಂತ.
ರಂಗನಾಥ್. ಎಲ್ಲಿಂದ ಮಾತಾಡ್ತಿರೋದು?
ಸರ್, ಇದು ಹಾಸನ ಡಿಸ್ಟಿಕ್, ಅರಸೀಕೆರೆ ತಾಲೂಕು.
ಹಾಸನ ಡಿಸ್ಟಿಕ್ಕು?
ಅರಸೀಕೆರೆ ತಾಲೂಕು.
ಅರಸೀಕೆರೆ ತಾಲೂಕು.
ಹಾಂ ಸರ್.
ಅಲ್ಲೇ ಇರೋದು ಗಾಡಿ?
ಹಾಂ, ಅಲ್ಲಿ ಹೌದು ಸರ್, ಅಲ್ಲೇ ಅದು.
ಓಕೆ ಓಕೆ, ಯಾವುದು ಟಾಟಾ 407?
ಹೌದು ಸರ್, ಹೌದು.
ಓಕೆ ಓಕೆ, ಏನು ಎದಕ್ಕೆ ಯಾವ್ದು ಯೂಸ್ ಎದಕ್ಕೆ ಯೂಸ್ ಮಾಡ್ತೀರಿ ಗಾಡಿ ಅದು?
ಹಾಂ, ಇದು ತರಕಾರಿ ಆ ಕೆಲಸಕ್ಕೆ ಯೂಸ್ ಮಾಡಿದ್ದಾರೆ ಅಷ್ಟೇ ಸರ್ ಇದು.
ಓಕೆ ಓಕೆ, ಎಷ್ಟು ಲೋಡ್ ಆಗ್ತದೆ ರೀ?
ಲೋಡೆಲ್ಲ ಜಾಸ್ತಿ ಏನು ಹಾಕಿಲ್ಲ, ಒಂದು 2 ಟನ್ ಹಾಕಿರ್ಬೋದು ಅಷ್ಟೇ ಸರ್.
ಓಕೆ, ಎಷ್ಟೈತೆ ಕೆಪಾಸಿಟಿ ಅದು?
ಕೆಪಾಸಿಟಿ ಇದೆ ಸರ್, ಒಂದು 6 ಟನ್, 6-7 ಟನ್ ಆಗುತ್ತೆ.
ಓಕೆ, ಎಷ್ಟಾಯ್ತು ಇಂಜನ್ ರನ್ನಿಂಗ್?
ಇಂಜಿನ್ ರನ್ನಿಂಗು 1.5 ಆಗಿರ್ಬೋದು ಸರ್.
1.5.
ಹಾಂ,
ನೀವು ತೊಗೊಂಡು ಎಷ್ಟು ಗಾಡಿ?
ಗಾಡಿ ತಗೊಂಡು ಆಗಿದೆ ಒಂದು 3 ತಿಂಗಳಾಗಿದೆ ಸರ್ ಅಷ್ಟೇ.
3 ತಿಂಗಳ. ಮತ್ತು ಕೊಡತ್ರಿ ಯಾಕೆ?
ಹಾಂ, ಹಲೋ.
ನಿಮ್ಮ ಗಾಡಿ ಕೊಡ್ತಾ ಇದಾರಲ್ಲ ಯಾಕೆ?
ಅದು ನಮ್ಮದು ಬೇರೆ ತಗೊಬೇಕು ಅದಕ್ಕೆ ಸರ್.
ಬೇರೆ ತೊಗೋತೀರ?
ಹಾಂ, ಬೇರೆದು ಅದು ಏನೋ ಬೇರೆ ಪ್ಲ್ಯಾನಿಗೆ ತಂದಿದ್ವಿ, ಅದು ವರ್ಕ್ ಆಗಲಿಲ್ಲ, ಅದಕ್ಕೆ ಬೇರೆದು ತಗೊಬೇಕು.
ಓಕೆ ಓಕೆ, ಇವಾಗ ಟೈರ್ ಕಂಡೀಷನ್ ಹೆಂಗೆ ಅದಾವೆ?
ಟೈರ್ಸ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಸರ್, ಗುಡ್, ಒಂದು 80% ಇದೆ.
ಓಕೆ, ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿದು?
ಮೈಲೇಜ್ ಎಲ್ಲ ಒಂದು ರೋಡ್ ಟ್ರಿಪ್ಪಲ್ಲಾದರೆ 12 ಬರ್ಬೋದು ಸರ್ ಅದು.
12.
12, 13 ಬರ್ಬೋದು.
ಓಕೆ ಓಕೆ, ಗಾಡಿ ಕೊಟ್ಟು ಕಂಡೀಷನ್ ಹೆಂಗಿದೆ ಕಂಡೀಷನ್?
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆ ಸರ್, ಮೊನ್ನೆ ರೆಡಿ ಮಾಡಿಸಿದ್ದೀವಲ್ಲ, ಇಂಜಿನ್ ಬಗ್ಗೆ ಎಲ್ಲ ಮಾತಾಡೋಂಗಿಲ್ಲ ಸರ್, ಪಕ್ಕಾ ಗುಡ್ ಕಂಡೀಷನ್ ಇದೆ ಎಲ್ಲ.
ಓಕೆ,
ಒಳ್ಳೆ ಪಿಕಪ್ ಎಲ್ಲ ಚೆನ್ನಾಗಿದೆ ಸರ್ ಮಾತ್ರ. ಯಾವ ಥರ ಸ್ಮೋಕ್ ಆಗಲಿ, ಆಯಿಲ್ ಲೀಕಿಂಗ್ ಪ್ರಾಬ್ಲಮ್ ಆಗಲಿ.
ಸರಿ, ಓಕೆ, ನಾವು ಚಾನಲ್ ಆಯಿತು, ನಾವು ಚಾನಲ್ ಹಾಕ್ತೀವಿ. ನಮ್ಮ ಕಡೆಯಿಂದ ಬಂದರೆ ಎಲ್ಲ ಕರೆಕ್ಟಾಗಿ ತೋರಿಸಿ ಅವ್ರಿಗೆ, ಏನು ಪ್ರಾಬ್ಲಮ್ ಇದ್ದರೆ ಹೇಳಿ ವ್ಯಾಪಾರ ಮಾಡಿ.
ಹಾಂ ಸರ್, ಆಯ್ತು ಆಯ್ತು ಸರ್.
ಇವಾಗ ಎಷ್ಟು ಹೇಳ್ತೀರಿ ಅಮೌಂಟು? 2013, ಆಲ್ರೆಡಿ ಮೂರು ಓನರ್ ಆಗ್ಯಾರ, ತೊಗೊಳೋರು ನಾಲ್ಕನೇ ಓನರು.
ಹಾಂ ಸರ್, ಎಲ್ಲ ಡಿಜಿಟಲ್ ಮೀಟರ್ ಎಲ್ಲ ಚೆನ್ನಾಗಿದೆ ಗಾಡಿ.
ಓಕೆ, ಇವಾಗ ಎಷ್ಟು ಅಮೌಂಟ್ ಹೇಳ್ತಿದ್ದಾರೆ? 11 ವರ್ಷ ಗಾಡಿ ಅದು.
ಹಾಂ ಹಾಂ, ಅದೇ 3.80 ಹೇಳ್ತೀವಿ ಸರ್.
3.80 ಇದೇನಾ ಅಥವಾ ಮತ್ತೆ ಏನಾರು ಬಂದ್ರೆ ಹೆಚ್ಚು ಕಮ್ಮಿ ಮಾಡಿದ್ರೆ ಇದು ಫೈನಲ್ಲ?
ಹಾಂ, ಹೆಚ್ಚು ಕಮ್ಮಿ ಆಗುತ್ತೆ ಸರ್, ನೋಡೋಣ.
ಒಂದು ಎಲ್ಲಿ ಮಟ್ಟ ಬಂದ್ರೆ ಕೊಡ್ತೀರಿ ಫೈನಲ್?
ಫೈನಲ್ಲು ಒಂದು 160, ಅಲ್ಲ, 360 ಆ ರೇಂಜಲ್ಲಿ ಕೊಡ್ತೀವಿ ಸರ್.
360ರ ಮಟ್ಟ ಬಂದ್ರೆ ಕೊಡ್ತೀರಾ?
ಹಾಂ ಸರ್, ಹೌದು.
ಓಕೆ, ನಿಮ್ಮ ನಂಬರ್ ಯಾವುದು ಇದೇ ಹಾಕ್ಲಾ?
ನಂಬರು ಇದು ಇದೇ ಆಗುತ್ತೆ ಸರ್, ಇದೇ ಆಗುತ್ತೆ.
7899109429.
ಹಾಂ, ಇದೇ ಆಗುತ್ತೆ ಸರ್, ಇದೆ.
ಓಕೆ, ಅಪ್ಲೋಡ್ ಮಾಡ್ತೀನಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಮಾಡಿಕೊಡಿ.
ಸರಿ ಸರ್.
ವೀಕ್ಷಕರೇ, ದಯವಿಟ್ಟು ಗಮನಿಸಿ, ಈ ವಾಹನದ ಬಗ್ಗೆ ನಮಗೆ ಯಾವುದೇ ರೀತಿ ಖಚಿತವಾದ ಮಾಹಿತಿ ಇರುವುದಿಲ್ಲ. ಅದಕ್ಕೆ ವಾಹನ ಖರೀದಿದಾರರು ವಾಹನದ ದಾಖಲಾತಿ ಮತ್ತು ವಾಹನವನ್ನು ಸರಿಯಾಗಿ ಖುದ್ದಾಗಿ ಹೋಗಿ ಪರಿಶೀಲಿಸಿ ನಂತರ ಖರೀದಿಸಬೇಕಾಗಿ ವಿನಂತಿ. ಖರೀದಿ ನಂತರ ವಾಹನದಲ್ಲಿ ಯಾವುದೇ ರೀತಿಯ ತೊಂದರೆ ಉಂಟಾದರೆ ಅದಕ್ಕೆ ನಮ್ಮ ಚಾನಲ್ ಹೊಣೆಗಾರಿಕೆ ಆಗಿರುವುದಿಲ್ಲ. ಅದಕ್ಕಾಗಿ ನಾವು ಓನರ್ ನಂಬರನ್ನು ನಿಮಗೆ ಕೊಟ್ಟಿರುತ್ತೇವೆ ನಮ್ಮ ವಿಡಿಯೋ ಟೈಟಲ್ ಕೆಳಗಡೆ. ಓನರ್ಗೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ, ನೀವು ಓನರ್ ಜೊತೆ ಮಾತಾಡಿ, ಟ್ರಯಲ್ ಮಾಡಿ ಗಾಡಿಯನ್ನು ತೆಗೆದುಕೊಳ್ಳಿ. ಯಾವುದೇ ರೀತಿಯ ಮೋಸದ ವ್ಯವಹಾರಕ್ಕೆ ಒಳಗಾಗಬೇಡಿ ಎಂದು ವಿನಂತಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.